Garuda Express, an international courier service.
ನಮಸ್ಕಾರ. ಇಂದಿನ ಪಂಚಾಂಗ ಹಾಗೂ ರಾಶಿ ಭವಿಷ್ಯ ದಿನಾಂಕ ಇಪ್ಪತ್ಮೂರು ಆರು ಎರಡ್ ಸಾವಿರದ ಹದಿನೇಳು ಶುಕ್ರವಾರ. ಇಂದು ಸೂರ್ಯೋದಯ ಬೆಳಗ್ಗೆ ಐದು ಐವತ್ತೈದಕ್ಕೆ, ಸೂರ್ಯಾಸ್ತ ಸಂಜೆ ಆರು ನಲವತ್ತೊಂಬತ್ತಕ್ಕೆ, ಚಂದ್ರ ಉದಯ ಐದು ಐವತ್ತೊಂಬತ್ತಕ್ಕೆ, ಚಂದ್ರಾಸ್ತ ಆರು ನಾಲ್ಕು ನಿಮಿಷಕ್ಕೆ. ಇದು ಹೇವಿಳಂಬಿ ನಾಮ ಸಂವತ್ಸರ, ಉತ್ತರಾಯಣ, ಗ್ರೀಷ್ಮ ಋತು, ಜ್ಯೇಷ್ಠ ಮಾಸ, ಕೃಷ್ಣ ಪಕ್ಷ, ತಿಥಿ ಚತುರ್ದಶಿ, ನಕ್ಷತ್ರ ರೋಹಿಣಿ ಹಾಗೂ ಮೃಗಶಿರ. ಇನ್ನು ಆಯಾ ರಾಶಿ ಭವಿಷ್ಯ ಹೇಗಿದೆ ಅನ್ನೋದನ್ನ ನೋಡೋಣ. ಮೊದಲನೇದಾಗಿ ಮೇಷರಾಶಿ. ಮೇಷರಾಶಿಯಲ್ಲಿರುವವರಿಗೆ ಇಂದು ಕಳೆದ ಕೆಲವು ಪ್ರಸಂಗಗಳು ತೀವ್ರವಾಗಿ ಕಾಡುತ್ತವೆ. ಅವುಗಳಿಂದ ಸ್ವಲ್ಪ ಬೇಜಾರು ಮನಸ್ಸಿಗೆ ಉಂಟಾಗುವ ಸಾಧ್ಯತೆಗಳಿವೆ. ಆದರೂ ಕೆಲವೊಮ್ಮೆ ಸಂತೋಷದ ಸಮಾವೇಶಗಳು, ಸಂಗತಿಗಳು ಜರುಗುತ್ತವೆ. ವೃಷಭ ರಾಶಿ. ವೃಷಭ ರಾಶಿಯಲ್ಲಿರುವವರಿಗೆ ಇಂದು ಅಧಿಕಾರಿಗಳಿಂದ ಕಿರಿಕಿರಿ ಇದ್ರೂ ಕೂಡ ಕಾರ್ಯಾನುಕೂಲವಾಗುತ್ತದೆ. ಶುಭ ದಿನವಾಗಿದೆ. ಮಿಥುನ ರಾಶಿ. ಮಿಥುನ ರಾಶಿಯಲ್ಲಿರುವವರು ಕುಟುಂಬ ಸಮೇತ ಇಂದು ಔತಣಕೂಟದಲ್ಲಿ ಭಾಗಿಯಾಗುವ ಸಂಭವಗಳು, ಸಾಧ್ಯತೆಗಳು ಇವೆ. ಹೀಗಾಗಿ ಕುಟುಂಬದ ಜೊತೆಗೆ ಸಂತೋಷವಾಗಿ ಕಾಲ ಕಳೆಯುತ್ತೀರಿ. ಇನ್ನು ಕಟಕ ರಾಶಿ. ಕಟಕ ರಾಶಿಯಲ್ಲಿರುವವರು ಯಾವುದೇ ನಿರ್ಧಾರ ತೆಗೆದುಕೊಳ್ಳುವ ಮುನ್ನ ಸ್ವಲ್ಪ ಸಂದರ್ಭೋಚಿತವಾಗಿ ಆಲೋಚನೆ ಮಾಡಿ ನಿರ್ಧಾರವನ್ನು ಕೈಗೊಳ್ಳಬೇಕು. ಇನ್ನು ಸಿಂಹರಾಶಿ. ಸಿಂಹರಾಶಿಯಲ್ಲಿರುವವರು ವ್ಯಾಪಾರದಲ್ಲಿ ಸ್ವಲ್ಪ ಮಟ್ಟಿಗೆ ಲಾಭವನ್ನ ಕಾಣುತ್ತೀರಿ. ಶುಭ ದಿನವಾಗಿದೆ. ಸಂತೋಷದ ವಾತಾವರಣ ನಿಮ್ಮೊಂದಿಗಿದೆ. ಇನ್ನು ಕನ್ಯಾ ರಾಶಿ. ಕನ್ಯಾ ರಾಶಿಯಲ್ಲಿರುವವರು ಇಂದು ಕುಟುಂಬದಲ್ಲಿ ಅಶಾಂತಿ ಇದೆ. ತಾಳ್ಮೆಯಿಂದ ಸ್ವಲ್ಪ ವ್ಯವಹರಿಸಬೇಕಾಗುತ್ತದೆ. ನಿಮ್ಮ ತಾಳ್ಮೆಯೇ ನಿಮಗೆ ರಕ್ಷಣೆಯಾಗಿ ನಿಲ್ಲುತ್ತದೆ. ಇನ್ನು ತುಲಾರಾಶಿ. ತುಲಾರಾಶಿಯಲ್ಲಿರುವವರು ಕುಲದೇವರ ದರ್ಶನವನ್ನ ಪಡೆದುಕೊಳ್ಳುತ್ತೀರಾ. ಕುಲದೇವರ ದರ್ಶನದಿಂದ ಸುಖ ಶಾಂತಿ ಇಂದು ನಿಮಗೆ ಒದಗಲಿದೆ. ಇನ್ನು ವೃಶ್ಚಿಕ ರಾಶಿ. ವೃಶ್ಚಿಕ ರಾಶಿಯಲ್ಲಿರುವವರು ಮಡದಿಯೊಂದಿಗೆ ಸ್ವಲ್ಪ ಮನಸ್ತಾಪವನ್ನ ಹೊಂದಿರುತ್ತೀರಾ. ಆದರೂ ಸಮಯ ಕಳೆದಂತೆ ಅದನ್ನ ಸರಿಪಡಿಸಿಕೊಂಡು ಸಂಸಾರದಲ್ಲಿ ಮುನ್ನೋಟ ಕಾಣುತ್ತೀರಿ. ಧನುಸ್ ರಾಶಿ. ಧನುಸ್ ರಾಶಿಯಲ್ಲಿರುವವರು ಮನೆಯಲ್ಲಿ ದೇವತಾ ಕಾರ್ಯಗಳನ್ನ ಕೈಗೊಳ್ಳುತ್ತೀರಿ. ಸುಖ ಸಂತೋಷ ನಿಮ್ಮದಾಗುತ್ತದೆ. ಮಕರ ರಾಶಿ. ಮಕರ ರಾಶಿಯಲ್ಲಿರುವವರಿಗೆ ಹೂಡಿಕೆ ವಿಷಯದಲ್ಲಿ ತಜ್ಞರ ಸಲಹೆ ಪಡೆದುಕೊಂಡು ಹೂಡಿಕೆಯನ್ನ ಮಾಡಿ ಎಚ್ಚರವಹಿಸಿ. ಇನ್ನು ಕುಂಭರಾಶಿ. ಕುಂಭರಾಶಿಯಲ್ಲಿರುವವರಿಗೆ ದೂರ ಪ್ರಯಾಣದಲ್ಲಿ ಸ್ವಲ್ಪ ಅಡಚಣೆ ಉಂಟಾಗುವ ಸಾಧ್ಯತೆಗಳಿವೆ. ಹೀಗಾಗಿ ಸ್ವಲ್ಪ ಪ್ರಯಾಣದಲ್ಲಿ ಎಚ್ಚರಿಕೆಯಿಂದ ವ್ಯವಹರಿಸಿಕೊಳ್ಳಿ. ಕೊನೆಯದಾಗಿ ಮೀನರಾಶಿ. ಮೀನರಾಶಿಯಲ್ಲಿರುವವರು ಹಿರಿಯರೊಂದಿಗೆ ವಿವಾಹದ ಮಾತುಕತೆ ನಡೆಯುತ್ತದೆ. ಶುಭ ದಿನವಾಗಿದೆ. ಸಂತೋಷದ ವಾತಾವರಣ ನಿಮ್ಮೊಂದಿಗಿರುತ್ತದೆ. ಹೀಗಿವೆ ಆಯಾ ರಾಶಿ ಫಲಗಳು. ಸರ್ವರಿಗೂ ಶುಭವಾಗಲಿ. ಶುಭ ದಿನ. ಸರ್ವೇ ಜನ ಸುಖಿನೋ ಭವಂತು.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.